ಪವಿತ್ರ ಮಕರ ಸಂಕ್ರಮಣದ ಶುಭ ಪರ್ವದ ನಿಮಿತ್ಯ ಕೃಷ್ಣಾ ನದಿಯ ಪುಣ್ಯ ಸ್ನಾನ, ತದನಂತರ ನದಿ ತಟದಲ್ಲಿ ಭವ್ಯ ದಿವ್ಯ ಇಷ್ಟಲಿಂಗ ಮಹಾಪೂಜೆಯ ಅಂಗವಾಗಿ ಜರುಗ್ತಾ ಇರೋ ಈ ಕಾರ್ಯಕ್ರಮದಲ್ಲಿ ನಿಮಗೆಲ್ಲ ಪ್ರಾಸ್ತಾವಿಕ ಧರ್ಮ ಸಂದೇಶವನ್ನು ನೀಡಿದ ಅಂಬಿಕಾನಗರದ ಶ್ರೀಗಳವರೇ, ವೇದ ಮಂತ್ರ ಭಕ್ತಿಗೀತೆಗಳ ನೇತೃತ್ವವನ್ನು ವಹಿಸಿಕೊಂಡಿರುವ ಈ ಎಲ್ಲ ಪೂಜಾ ಕಾರ್ಯಕ್ರಮಗಳ ಪೌರೋಹಿತ್ಯವನ್ನು ನೆರವೇರಿಸಿರುವಂತಹ ಯಡೂರಿನ ಪಾಠಶಾಲೆಯ ಪ್ರಾಚಾರ್ಯರಾದ ಶ್ರೀಶೈಲ ಶಾಸ್ತ್ರಿಗಳವರೇ, ಬಸವರಾಜ ಶಾಸ್ತ್ರಿಗಳವರೇ, ಗುರುಕುಲದ ಹಳೆಯ ಮತ್ತು ಪ್ರಸ್ತುತ ಎಲ್ಲ ವಿದ್ಯಾರ್ಥಿಗಳವರೇ, ಈ ವರ್ಷ ವಿಶೇಷವಾಗಿ ಪುಣ್ಯನದಿ ಸ್ನಾನದಲ್ಲಿ ಭಾಗಿಗಳಾಗಿರುವಂತಹ ಯಡೂರು ಕ್ಷೇತ್ರದ ತಾಂತ್ರಿಕ ಸಲಹೆಗಾರರಾದ MR ಪಾಟೀಲ್ರವರೇ, ಮೋಹನ್ ದಂಡಿನವರೇ, ಕರುಣಾ ಹಿರೇಮಠರವರೇ, ಯಾವತ್ತೂ ಹುಬ್ಬಳ್ಳಿ, ನೂಲ್ವಿ ಮುಂತಾದ ವಿಭಿನ್ನ ಗ್ರಾಮಗಳಿಂದ ಆಗಮಿಸಿರುವಂತಹ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ, ಈ ಕಾರ್ಯಕ್ರಮವನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ಆಯೋಜನೆ ಮಾಡಿರುವಂತಹ ಕಲ್ಲೋಳ ಗ್ರಾಮದ ಎಲ್ಲ ಗಣ್ಯರೇ, ಮಾನ್ಯರೇ, ಅದರಲ್ಲೂ ವಿಶೇಷವಾಗಿ ಈ ಸ್ಥಳವನ್ನು ಪ್ರತಿ ವರ್ಷ ಈ ಕಾರ್ಯಕ್ರಮಕ್ಕಾಗಿಯೇ ದಾನ ಮಾಡಿರುವಂತಹ ಮಿರ್ಜೆ ಪರಿವಾರದ ಎಲ್ಲ ಕುಟುಂಬ ವರ್ಗವೇ ಮತ್ತು ತಾಯಂದಿರೇ, ಸಂಕ್ರಮಣ ಬಂತು ಅಂದ್ರೆ ಬಹುತೇಕ ಎಂದೂ ಹೊಳಿಗೆ ಹೋಗದೇ ಇರೋರೆಲ್ಲರೂ ನದಿ ದಂಡಿಗೆ ಬಂದು ಸ್ನಾನವನ್ನು ಮಾಡಿ ಪುಣ್ಯ ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಸಂಕ್ರಮಣ ಇದೊಂದು ಪವಿತ್ರವಾಗಿರುವಂಥ ಪರ್ವ. ಪಂಚಾಂಗದ ಪ್ರಕಾರ ಎರಡು ಅಯನಗಳನ್ನು ಹೇಳ್ತಾರೆ. ಒಂದು ದಕ್ಷಿಣಾಯನ, ಮತ್ತೊಂದು ಉತ್ತರಾಯಣ ಅಂತ. ಸೂರ್ಯ ಸ್ವಲ್ಪ ದಕ್ಷಿಣದತ್ತ ವಾಲ್ಕೊಂಡು ಸಾಕ್ತಾ ಇದ್ದ ಅಂದ್ರೆ ಅದಕ್ಕೆ ದಕ್ಷಿಣಾಯನ ಅಂತ ಕರೀತಾರೆ. ಸೂರ್ಯ ಸ್ವಲ್ಪ ಉತ್ತರದ ಕಡೆಗೆ ವಾಲ್ಕೊಂಡು ಹೋಗ್ತಾ ಇದ್ದ ಅಂದ್ರೆ ಅದನ್ನ ಉತ್ತರಾಯಣ ಉತ್ತರಾಯಣ ಅಂತ ಕರೀತಾರೆ. ಜನವರಿ 14, 15 ಈ ಸಂದರ್ಭದಲ್ಲಿ ಪ್ರತಿ ವರ್ಷ ಬರುವಂತಹ ಈ ಸಂಕ್ರಮಣದ ದಿನದಂದೇ ಸೂರ್ಯ ದಕ್ಷಿಣ ಪಥವನ್ನು ಪೂರ್ಣಗೊಳಿಸಿ ಉತ್ತರ ಪಥದ ಕಡೆಗೆ ಕ್ರಮಿಸೋದಕ್ಕೆ ಪ್ರಾರಂಭ ಮಾಡ್ತಾನ. ಅದಕ್ಕಾಗಿ ಇದಕ್ಕೆ ಸಂಕ್ರಮಣ ಪವಿತ್ರ ದಿನ ಅಂತ ಕರ್ಕೊಂಡು ಬರ್ತಾರೆ. ಇವತ್ತನೇ ಉತ್ತರದ ಕಡೆಗೆ ಪಥವನ್ನು ಕ್ರಮಿಸೋದಕ್ಕೆ ಸೂರ್ಯ ಪ್ರಾರಂಭ ಮಾಡ್ತಾನೆ. ಅದಕ್ಕಾಗಿ ಸಂಕ್ರಮಣ ಅಂತ ಹೇಳಿ ಈ ದಿನದಂದು ಎಲ್ಲರೂ ಕೂಡ ನದಿ ಸ್ನಾನವನ್ನು ಮಾಡಿ ಪವಿತ್ರವಾಗಿರುವಂತಹ ಪೂಜೆಯನ್ನು ಮಾಡಿಕೊಂಡು ಪುಣ್ಯವನ್ನು ಸಂಪಾದನೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಶಾಸ್ತ್ರದಲ್ಲಿ ದಕ್ಷಿಣಾಯನಕ್ಕಿಂತಲೂ ಉತ್ತರಾಯಣ ಬಹಳ ಶ್ರೇಷ್ಠ ಅಂತ ಎಲ್ಲ ಕಡೆಗೂ ಕೂಡ ಉಲ್ಲೇಖ ಇದೆ. ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವ ಸಂದರ್ಭದಲ್ಲಿ ಉತ್ತರಾಯಣವನ್ನೇ ಆಯ್ಕೆ ಮಾಡಿಕೊಳ್ಳುವಂತಹದ್ದು ಸರ್ವೇ ಸಾಮಾನ್ಯ. ನೀವೆಲ್ಲ ಭೀಷ್ಮ ಪಿತಾಮಹರ ಹೆಸರನ್ನು ಕೇಳಿರಬೇಕು. ಅವರು ಸ್ವೇಚ್ಛಾಮರಣಿಗಳಾಗಿದ್ದರು. ಅಂದ್ರೆ ಅವರು ಇಚ್ಛೆ ಮಾಡೋ ತನಕ ಅವರಿಗೆ ಮೃತ್ಯು ಬರ್ತಿರಲಿಲ್ಲ. ಅಂಥ ಒಂದು ವರ ಅವರಿಗೆ ಪ್ರಾಪ್ತಿ ಇತ್ತು. ಅರ್ಜುನನ ಬಾಣಗಳಿಂದ ಆಹತರಾಗಿ ಶರಶಯ್ಯೆಯಲ್ಲಿ ಮಲಗಿರುವಂಥ ಭೀಷ್ಮಾಚಾರ್ಯರು ಎಲ್ಲಿವರೆಗೆ ತಮ್ಮ ಪ್ರಾಣವನ್ನು ಬಿಡಲಿಲ್ಲ ಅಂದ್ರೆ ಉತ್ತರಾಯಣ ಕಾಲ ಬರೋವರೆಗೂ ತಮ್ಮ ಪ್ರಾಣವನ್ನು ಅವರು ತ್ಯಾಗ ಮಾಡಲಿಲ್ಲ. ಬಾಣದ ಹಾಸಿಗೆ ಮೇಲೆ ಹಾಗೇ ಮಲ್ಕೊಂಡಿದ್ರು ಅವರು. ಉತ್ತರಾಯಣ ಬಂದ ಮೇಲೇ ತಮ್ಮ ಪ್ರಾಣವನ್ನು ಪರಿತ್ಯಾಗ ಮಾಡಿದರು. ಕಾರಣ ಏನು ಅಂದ್ರೆ, ಉತ್ತರಾಯಣ ಪರ್ವದಲ್ಲಿ ಪ್ರಾಣತ್ಯಾಗ ಮಾಡಿದ್ರೆ ಜೀವಾತ್ಮ ಉತ್ತಮವಾದ ಗತಿಯನ್ನು ಪಡೆದುಕೊಳ್ತಾನೆ, ಪರಮಾತ್ಮನನ್ನು ಸೇರ್ತಾನೆ ಅನ್ನುವಂಥ ಕಾರಣಕ್ಕಾಗಿ ಭೀಷ್ಮಾಚಾರ್ಯರು ತಮ್ಮ ಸಾವನ್ನೂ ಕೂಡ ಉತ್ತರಾಯಣಕ್ಕಾಗಿ ಮುಂದೂಡಿದರು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಯುದ್ಧ ನಡೆದದ್ದು ದಕ್ಷಿಣಾಯನದೊಳಗೆ. ಭೀಷ್ಮಾಚಾರ್ಯರ ಶರಶಯ್ಯಲ್ಲಿ ಮಲಿಕೊಂಡದ್ದು ದಕ್ಷಿಣಾಯನದೊಳಗೆ. ಆದರೆ ಪ್ರಾಣವನ್ನು ಬಿಟ್ಟದ್ದು ಮಾತ್ರ ಅದು ಉತ್ತರಾಯಣದಲ್ಲೇನೆ. ಆ ಹಿನ್ನೆಲೆಯಲ್ಲಿ ಇವತ್ತಿನಿಂದ ಮುಂಬರುವ 6 ತಿಂಗಳು ಉತ್ತಮ ಕಾರ್ಯಗಳನ್ನು ಮಾಡಲಿಕ್ಕೆ ಒಂದು ಪ್ರಶಸ್ತವಾಗಿರುವಂತಹ ಪರ್ವ ಅನ್ನೋ ಕಾರಣಕ್ಕೆ ಇವತ್ತಿನಿಂದ ಪುಣ್ಯ ಸ್ನಾನವನ್ನು ಮಾಡಿ ಉತ್ತಮ ಕಾರ್ಯಗಳನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಾರಂಭ ಮಾಡೋದು, ಚಾಲನೆಯನ್ನು ಪಡ್ಕೊಳ್ಳೋದು. ಆದರೆ ನಿಮ್ಮದೆಲ್ಲ ದೊಡ್ಡ ಮಹಾಯೋಗ ಏನು ಅಂದ್ರೆ, ಉತ್ತರಾಯಣದಲ್ಲಿ ನದಿ ಸ್ನಾನ ಮಾಡೋ ಕಾಲಕ್ಕೆ ಉತ್ತರಾಭಿಮುಖವಾಗಿರೇ ನದಿ ಹರಿತಾ ಇರಬೇಕು, ಇಲ್ಲ ಪೂರ್ವಾಭಿಮುಖವಾಗಿರೇ ನದಿ ಹರಿತಾ ಇರಬೇಕು, ಅಲ್ಲೇ ಹೋಗಿ ಸ್ನಾನ ಮಾಡ್ಬೇಕಂತ. ಬಹುತೇಕ ಬಹಳ ಜನರಿಗೆ ಯಡೂರಲ್ಲೇ ಕ್ಷೇತ್ರ ಇದೆ, ಅಲ್ಲೇ ಈ ಪೂಜೆ ಈ ಸ್ನಾನ ಮಾಡಬಹುದಿತ್ತಲ್ಲ ಅಂತ ಹೇಳಿ ವಿಚಾರ ಬಂದಿರಬಹುದು. ಆದರೆ ಯಡೂರು ಕ್ಷೇತ್ರದಲ್ಲಿ ನಿಂತ್ಕೊಂಡು ನಾವು ಸ್ನಾನ ಮಾಡಿದ್ರೆ ನಮ್ಮ ಮುಖ ಯಾಕಡೆ ಆಗತ್ತಂದ್ರೆ ದಕ್ಷಿಣಕ್ಕಾಗತ್ತ. ನದಿ ಪೂರ್ವಾಭಿಮುಖವಾಗಿ ಹರಿತಾ ಇದ್ರೂ ಕೂಡ ನಾವು ಸ್ನಾನ ಮಾಡೋದು ದಕ್ಷಿಣಾಭಿಮುಖವಾಗಿ ಸ್ನಾನ ಮಾಡೋ ಪರಿಸ್ಥಿತಿ ಇರ್ತದೆ. ಆ ಕಾರಣಕ್ಕಾಗಿ ಬಂದಿರೋ ಭಕ್ತರ ಮನಸ್ಸೆಲ್ಲ ಉತ್ತಮ ಕಾರ್ಯಗಳ ಕಡೆಗೇನೆ ತೊಡಗಿಕೊಳ್ಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ಭಕ್ತರೆಲ್ಲ ಉತ್ತರಾಭಿಮುಖವಾಗಿ ನಮ್ಮ ಜೊತೆಗೆ ಸ್ನಾನ ಮಾಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಕಲ್ಲೋಳ ಗ್ರಾಮವನ್ನು ಪ್ರತಿ ವರ್ಷ ಸಂಕ್ರಮಣದಲ್ಲಿ ನಾವು ಆಯ್ಕೆ ಮಾಡಿಕೊಂಡು ಇಲ್ಲಿಗೆ ಬರ್ತಾ ಇರ್ತೀವಿ. ನಮ್ಮ ಕಲ್ಲೋಳದ ಎಲ್ಲ ಸದ್ಭಕ್ತರು ಬಹಳಷ್ಟು ಭಕ್ತಿಯಿಂದ ಬಂದಿರೋ ಎಲ್ಲ ಭಕ್ತರಿಗೆ ಜಗದ್ಗುರುಗಳವರ ಪೂಜೆಗೆ, ನಂತರ ಬಂದಿರುವಂತಹ ಭಕ್ತರಿಗೆ ಪ್ರಸಾದಕ್ಕೆ ಬಹಳ ಅಚ್ಚುಕಟ್ಟಾಗಿರುವಂಥ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಕಲ್ಲೋಳ ಗ್ರಾಮದ ಒಂದು ವಿಶೇಷತೆ ಏನು ಅಂದರೆ, ಪ್ರತಿ ವರ್ಷ ನಾವು ಹೇಳ್ತಿರ್ತೀವಿ, ಬಹುತೇಕ ಹಳ್ಳಿಯಲ್ಲಿ ಗ್ರಾಮಗಳಲ್ಲಿ ಈ ರಾಜಕೀಯ ಸೇರಿಕೊಂಡು ಒಬ್ಬರ ಮುಖ ಒಬ್ಬರು ನೋಡ್ಲಾರ್ದಂಗೆ ಎರಡು ಮೂರು ಗುಂಪುಗಳಾಗಿ ಹರಿದು ಹಂಚಿ ಹೋಗಿರ್ತಾವೆ. ಆದ್ರೆ ಕಲ್ಲೋಳ ಗ್ರಾಮ ಅದಕ್ಕೆ ಅಪವಾದ ಅನ್ನೋ ರೀತಿಯಲ್ಲಿ ರಾಜಕೀಯ ಮಾಡುವಾಗ ಎಲ್ಲರೂ ರಾಜಕೀಯ ಮಾಡ್ತಾರೆ, ಭಾಳ ತುರುಸ್ಲಿ ರಾಜಕೀಯ ಮಾಡ್ತಾರೆ. ಆದ್ರೆ ಮತದಾನ ಮುಗೀತು ಅಂದ್ರೆ ಧರ್ಮ ಕಾರ್ಯ ಮಾಡುವಾಗ ಎಲ್ಲರೂ ಒಂದಾಗಿ ಮಾಡ್ತಾರೆ, ಯಾರೂ ಮನಸ್ಸು ಕೆಡಿಸಿಕೊಳ್ಳಂಗಿಲ್ಲ. ಇದು ಕಲ್ಲೋಳ ಗ್ರಾಮದ ಮಾಡೆಲ್ ಇದು. ಬಹುತೇಕ ಇದನ್ನು ಎಲ್ಲ ಗ್ರಾಮಸ್ಥರು ತಮ್ಮ ಊರೊಳಗೆ ಅಳವಡಿಸಿಕೊಳ್ಬೇಕು. ಮತದಾನ ಮಾಡೋ ತನಕ ರಾಜಕೀಯ, ಮತದಾನ ಮಾಡಿದ ಮೇಲೆ ನಾವು ಊರವರೆಲ್ಲ ಒಂದು ಅನ್ನೋ ಭಾವನೆಯನ್ನು ಇಟ್ಕೊಂಡು ಊರಿನ ಅಭಿವೃದ್ಧಿಗಾಗಿ, ಜನರ ಕಲ್ಯಾಣಕ್ಕಾಗಿ ನಾವೆಲ್ಲ ಶ್ರಮಿಸಬೇಕು ಅನ್ನುವಂಥ ಗುಟ್ಟನ್ನು, ರಹಸ್ಯವನ್ನು ನಾವು ಯಾರಿಂದ ಕಲಿಬಹುದು ಅಂದ್ರೆ ಅದು ಕಲ್ಲೋಳ ಗ್ರಾಮಸ್ಥರಿಂದಲೇ ಕಲಿಬಹುದು. ಅಷ್ಟು ಚೆನ್ನಾಗಿ ತಮ್ಮ ಗ್ರಾಮವನ್ನು ಅವರು ನಿರ್ವಹಣೆ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತಿಲ್ಲಿ ಎಲ್ಲ ಪಕ್ಷದವರು ಅದಾರ, ಎಲ್ಲ ಪಾರ್ಟಿಯವರು ಅದಾರ, ಯಾರು ಯಾರಿಗೂ ಇರಿಸಿಲ್ಲ ಮುರುಸಿಲ್ಲ, ಭಾಳ ಪ್ರೀತಿಯಿಂದ ಇರ್ತಾರೆ ಅವರು. ಅಷ್ಟು ಚೆನ್ನಾಗಿ ಬಂದು ಗಟ್ಟಿಯಾಗಿ ನಿಂತ್ಕೊಂಡು ಈ ಕಾರ್ಯಕ್ರಮವನ್ನು ನೆರವೇರಿಸಿ ಕೊಡ್ತಾ ಇದ್ದಾರೆ. ಆಮೇಲೆ ಸಂಕ್ರಮಣದ ಸ್ನಾನ, ಪುಣ್ಯ ಸ್ನಾನ, ಜಗದ್ಗುರುಗಳ ಜೊತೆಗೆ ಸ್ನಾನ ಮಾಡುವಂತಹ ಮಹದವಕಾಶ ನಮಗೆಲ್ಲ ಪ್ರಾಪ್ತಿ ಆಗ್ತದಂತ ಹೇಳಿ ಅನೇಕ ಗ್ರಾಮಗಳಿಂದ ಸಾಕಷ್ಟು ಜನ ಭಕ್ತರು ದೂರ ದೂರಿಂದ ಇಲ್ಲಿವರೆಗೆ ಬಂದಿದ್ದಾರೆ. ನೂಲ್ವೆಯಿಂದ ಬಂದಾರ, ಹುಬ್ಬಳ್ಳಿಯಿಂದ ಬಂದಾರ, ಜಮಖಂಡಿಯಿಂದ ಬಂದಾರ, ತುಂಗುಳದಿಂದ ಬಂದಾರ, ಕಲಘಟಗಿಯಿಂದ ಬಂದಾರ. ಹಿಂಗೆ ಬಹಳ ಗ್ರಾಮಗಳಿಂದ ಸದ್ಭಕ್ತರು ಈ ಪುಣ್ಯ ಸ್ನಾನದಲ್ಲಿ ಬಂದು ಪಾಲ್ಗೊಂಡವರಾಗಿದ್ದಾರೆ. ವಿಶೇಷವಾಗಿ ಜಗದ್ಗುರುಗಳ ಪಾದವನ್ನು ಮಸ್ತಕದ ಮೇಲೆ ಇರಿಸಿಕೊಂಡು ಅಭಿಷೇಕ ಮಾಡಿಕೊಳ್ಳುವಂತಹ ಒಂದು ಮಹಾಯೋಗನು ಭಕ್ತರಿಗೆ ವರ್ಷದೊಳಗೆ ಒಂದೇ ಸರಿ ಇದೇ ದಿವಸನೇ ಎಲ್ಲರಿಗೂ ಪ್ರಾಪ್ತ ಆಗ್ತಾ ಇದೆ. ಅದರ ಸದುಪಯೋಗವನ್ನು ಕೂಡ ನೀವೆಲ್ಲ ಮಾಡಿಕೊಂಡು ಇವತ್ತು ಪೂಜೆಯಲ್ಲಿ ಪಾಲ್ಗೊಂಡು ಬಹಳಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಪುಣ್ಯವನ್ನು ಸಂಪಾದನೆ ಮಾಡಿದವರಾಗಿದ್ದೀರಿ. ಅನೇಕ ಗಣ್ಯರು ಕೂಡ, ನಮ್ಮ ಎಂ.ಆರ್. ಪಾಟೀಲ್ರವರು, ಮೋಹನ್ ದಂಡಿನವರು, ಆಮೇಲೆ ಕರುಣಾ ಹಿರೇಮಠರವರು, ಇವೆಲ್ಲ ಧಾರವಾಡದಿಂದ, ಹುಬ್ಬಳ್ಳಿಯಿಂದ, ಬೆಳಗಾವದಿಂದ ಬಂದವರಾಗಿದ್ದಾರೆ. ಈಗೇನು ಯಡೂರದಲ್ಲಿ ಹಲವಾರು ಕಟ್ಟಡಗಳನ್ನು ನೀವೆಲ್ಲ ನೋಡ್ತೀರಿ. ಆ ಎಲ್ಲ ಕಟ್ಟಡಗಳಿಗೆ ತಾಂತ್ರಿಕ ಸಲಹೆಯನ್ನು ಅತ್ಯಂತ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿಕೊಡುವಂಥ ಒಂದು ತಂಡ ಇದು. ಅವರೆಲ್ಲರೂ ಅದಾರ ಅಂತ ತಿಳ್ಕೊಂಡು ಅಲ್ಲಿರೋ ಎಲ್ಲ ಬಿಲ್ಡಿಂಗ್ಗಳು ಬಹಳ ಚೆನ್ನಾಗಿ ಇವತ್ತು ನಿರ್ಮಾಣಗೊಳ್ಳಲಿಕ್ಕೆ ಕಾರಣ ಆಗಿದ್ದಾವೆ. ಅವರೆಲ್ಲ ಎಲ್ಲಿರ್ತಾರೆ ಅಂದ್ರೆ KLEಯ ಭೂಮರೆಡ್ಡಿ ಇಂಜಿನಿಯರಿಂಗ್ ಕಾಲೇಜೊಳಗೆ ಕೆಲಸ ಮಾಡುವಂಥವ್ರು, ಭಾಳ ಎಕ್ಸ್ಪರ್ಟ್ಸ್ ಅವರೆಲ್ಲ. ನಾವು ಕರೆದಾಗ ಬರ್ತಾರ, ಪೂರ್ಣ ದಿವಸಗಟ್ಟಲೆ ಪ್ರಸಂಗ ಬಂದ್ರೆ ನಿಂತ್ಕೊಂಡು ಇಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ತಮ್ಮ ಮಾರ್ಗದರ್ಶನದ ಮೂಲಕ ನೋಡ್ಕೊಳ್ತಾರೆ. ಜೊತೆಗೆ ನಮ್ಮ ಸುನೀಲ್ ಬಿರ್ದೆ ಆಲ್ಮೋಸ್ಟ್ ಭೂಮರೆಡ್ಡಿ ಇಂಜಿನಿಯರಿಂಗ್ ಕಾಲೇಜ್ ಬಿಟ್ಟು ಅವ್ರನ್ನ ಇಲ್ಲೇ ಹಾಕಿಬಿಟ್ಟಾರ. ಸೈಟ್ ಇನ್ಚಾರ್ಜ್ ಅಂತ ತಿಳ್ಕೊಂಡು ಇಲ್ಲೇ ನಿಂತ್ಕೊಂಡು ಬಹಳ ದಿವಸದವರೆಗೆ ಇಲ್ಲೇ ಇದ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ವರ್ಷ ಅವ್ರ ನಿವೃತ್ತಿನೂ ಬಂದೈತಿ. ನಿವೃತ್ತಿ ಅಂದ್ರೆ ಕಾಲೇಜ್ ಬಿಡ್ತಾರೆ ಅಷ್ಟೇ, ಮಠ ಏನು ಬಿಡಂಗಿಲ್ಲ. ಇಂತಹ ಆ ಎಲ್ಲ ತಾಂತ್ರಿಕ ತಂಡದವರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಂಗಲಗಳನ್ನು ಹಾರೈಸಿ, ವಿಭಿನ್ನ ಪ್ರಾಂತ ನಗರ ಗ್ರಾಮಗಳಿಂದ ಆಗಮಿಸಿರುವಂತಹ ಎಲ್ಲ ಸದ್ಭಕ್ತರಿಗೂ ಕೂಡ ಶುಭವನ್ನು ಆಶಿಸಿ, ಇವತ್ತು ನಮ್ಮ ಗುರುಕುಲದ ಪ್ರಾಚಾರ್ಯರಾದಿಯಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ನದಿಯಲ್ಲಿ ಪೂಜೆಯಲ್ಲಿ ಪವಿತ್ರ ಭಾವದಿಂದ ಪಾಲ್ಗೊಂಡವರಾಗಿದ್ದಾರೆ. ನಮ್ಮ ಯಡೂರಿನ ಶ್ರೀ ಕ್ಷೇತ್ರಕ್ಕೆ ಒಂದು ಜೀವಂತ ಆಸ್ತಿ ಅಂದ್ರೆ ನಮ್ಮ ಗುರುಕುಲ ಮತ್ತು ಗುರುಕುಲದ ಎಲ್ಲ ವಿದ್ಯಾರ್ಥಿಗಳು. ಮಠ ಛಾತ್ರಾದಿ ನಿಲಯ ಅಂತ ಅಮರಕೋಶದಲ್ಲಿ ಅಮರಸಿಂಹ ಹೇಳ್ಕೊಂಡು ಬರ್ತಾನೆ. ಮಠ ಅಂದ್ರೆ ಯಾವುದು ಅಂತ ಕೇಳಿದ್ರೆ ವಿದ್ಯಾರ್ಥಿಗಳು ವಾಸ ಮಾಡೋ ಜಾಗಕ್ಕೆ ಮಠ ಅನ್ಬೇಕಂತ. ಅದಕ್ಕೆ ಇಷ್ಟೆಲ್ಲ ವಿದ್ಯಾರ್ಥಿಗಳಲ್ಲಿರೋಣದರಿಂದ ಮಠ, ದೇವಸ್ಥಾನ, ಅಲ್ಲಿಯ ಪರಿಸರ ವಿಶೇಷವಾಗಿರುವಂತಹ ಶೋಭೆಯನ್ನು ಪಡ್ಕೊಂಡಿದೆ. ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಅವರಿಗೆ ಬಹಳಷ್ಟು ಉತ್ತಮವಾಗಿ ವಿದ್ಯಾದಾನವನ್ನು ಮಾಡ್ತಾ ಇರುವಂತಹ ಶ್ರೀಶೈಲ ಶಾಸ್ತ್ರಿಗಳವರಿಗೆ, ಸೀನಿಯರ್ ವಿದ್ಯಾರ್ಥಿಗಳಿಗೆ, ತಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಹಾರೈಸಿ, ಅಂಬಿಕಾನಗರ ಸ್ವಾಮಿಗಳು ಕೂಡ ಬಂದಿದ್ದಾರೆ. ಯಡೂರೊಳಗೆ ಏನೇ ವಿಶೇಷ ಕಾರ್ಯಕ್ರಮ ಇದ್ರೂ ಅವರು ತಪ್ಪದೇ ಬರ್ತಾ ಇದ್ದಾರೆ. ಇಲ್ಲಿ ಕೇವಲ ಕರ್ನಾಟಕದಿಂದ ಅಷ್ಟೇ ಬಂದಿಲ್ಲ, ಮಹಾರಾಷ್ಟ್ರದಿಂದಲೂ ಕೂಡ ಅನೇಕ ಜನ ಭಕ್ತರು ಬಂದಾರೆ. ಕರಾಡದಿಂದ ಬಂದಾರೆ ಭಾಳಷ್ಟು ಜನ ಭಕ್ತರು. ಹೀಗೆ ಕರ್ನಾಟಕ, ಮಹಾರಾಷ್ಟ್ರ, ವರ್ಷ ಆಂಧ್ರದವರು ಬರ್ತಿದ್ರು, ಈ ವರ್ಷ ಯಾಕೋ ಬಂದಿಲ್ಲ ಕಾಣಿಸ್ತದೆ. ಹೀಗೆ ಈ ಜಾತ್ರೆಯ ಪೂರ್ವದಲ್ಲಿ ನದಿ ಈ ಕಡೆ ದಂಡಿಗೆ ಇದು ಒಂದು ಸಣ್ಣ ಜಾತ್ರೆ ಅನ್ನೋ ರೀತಿಯಲ್ಲಿ ಸಂಕ್ರಮಣದ ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೆದುಕೊಂಡು ಬರ್ತಾ ಇದೆ. ತಮ್ಮೆಲ್ಲರ ಮಾಹಿತಿಗೆ ಹೇಳೋದೇನು ಅಂದ್ರೆ, ಇನ್ನೇನು ಜಾತ್ರೆ ಪ್ರಾರಂಭ ಆಗ್ತಾ ಇದೆ. 23ನೇ ತಾರೀಕಿನಿಂದ 27ನೇ ತಾರೀಕಿನ ತನಕ ಪ್ರತಿದಿನ ಮುಂಜಾನೆ ವೀರಭದ್ರ ದೇವರಿಗೆ ಲಕ್ಷ ಬಿಲ್ವಾರ್ಚನೆ ಕಾರ್ಯಕ್ರಮ ನಡೀತದ. ಸಾಯಂಕಾಲ ಪೂರ್ವಭಾವಿ ಪ್ರವಚನ ಕಾರ್ಯಕ್ರಮ ನಡೀತದ. 28ಕ್ಕೆ ಬೆಳಗ್ಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಭಾಳಷ್ಟು ದೊಡ್ಡ ದೊಡ್ಡ ತಜ್ಞ ವೈದ್ಯರು ಆ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರ ಆರೋಗ್ಯವನ್ನು ಸರಿಪಡಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋರಿದ್ದಾರೆ. ಅದರ ಸದುಪಯೋಗವನ್ನು ನೀವೆಲ್ಲ ಮಾಡಿಕೊಳ್ಬೇಕು. ಆಮೇಲೆ 28 ಹಾಗೂ 29 ಸಾಯಂಕಾಲ ವಿಶೇಷ ಕಾರ್ಯಕ್ರಮಗಳಿರ್ತಾವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಮಹನ್ಯ ಗುರು ಪಾಟೀಲ್ ಅಂತ ತಿಳ್ಕೊಂಡು ಒಳ್ಳೆಯ ಸಂಗೀತ ಕಲಾವಿದೆ ಬಾಲಕಿ, ಅವಳು ಬರ್ತಾ ಇದ್ದಾಳೆ. ಅದರ ಜೊತೆಗೆ ದಿಯಾ ಹೆಗಡೆ ಕೂಡ ಈ ವರ್ಷ ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ಜನರಿಗೆ ವಿಶೇಷ ಮನರಂಜನೆ ಸಿಗಬೇಕನ್ನೋ ಭಾವನೆಯನ್ನು ಇಟ್ಕೊಂಡು ಈ ಸಲ 29ಕ್ಕೆ ಜಾದೂಗಾರನ ಕರೆಸೀವಿ. ಜಾದೂಗಾರ ಬರ್ತಾ ಇದ್ದಾರೆ. ಆಮೇಲೆ ಹಾಸ್ಯ ಕಲಾವಿದರು ಬರ್ತಾ ಇದ್ದಾರೆ. ಆಮೇಲೆ ಈ ಭಾಗದಲ್ಲಿ ಬಹಳ ದೊಡ್ಡ ವಿಕಾಸವನ್ನು ಮಾಡಿರುವಂತಹ ಒಬ್ಬ ಹಿರಿಯ ರಾಜಕಾರಣಿಗಳು ಅಂದರೆ ಅದು ಪ್ರಕಾಶ್ ಹುಕ್ಕೇರಿ ಅವರು. ಅವರಿಗೆ ವಿಕಾಸ ವೀರ ಅನ್ನುವಂಥ ಪ್ರಶಸ್ತಿಯನ್ನು ಕೂಡ ಈ ವರ್ಷದ ಕಾರ್ಯಕ್ರಮದಲ್ಲಿ ಕೊಡುವಂತಹ ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಇಂಥ ಅಪರೂಪದ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ಬಂದು ಪಾಲ್ಗೊಳ್ಬೇಕು. ಯಥಾರೀತಿ ಪ್ರತಿ ವರ್ಷದ ಪದ್ಧತಿಯಂತೆ 30ನೇ ತಾರೀಕಿನ ದಿವಸ ಬೆಳಗ್ಗೆ ಸಾಮೂಹಿಕ ಅಯ್ಯಾಚಾರ ಮತ್ತು ಲಿಂಗ ದೀಕ್ಷಾ ಕಾರ್ಯಕ್ರಮ ಇರ್ತದೆ. ಯಾರ್ಯಾರು ಲಿಂಗ ಕಟ್ಕೊಂಡಿಲ್ಲ, ಭಾಳ ಜನರು ಹಂಗ ಅಭಿಷೇಕಕ್ಕೆ ಬಂದಿದ್ರು. ಕೆಲವರು ಬಾಡಿಗೆ ಲಿಂಗ ತೊಗೊಂಡು ಬಂದರು ಬಂದಿರ್ಬೋದು, ಇನ್ನೊಬ್ಬರು ಲಿಂಗನ. ಎಲ್ಲ ಯಾರ್ಯಾರು ದೀಕ್ಷಾ ತೊಗೊಂಡಿಲ್ಲ ಅವರೆಲ್ಲರೂ 30ನೇ ತಾರೀಕಿಗೆ ಯಡೂರಲ್ಲೇನೆ ಕ್ಷೇತ್ರದಲ್ಲಿ ಸಾಮೂಹಿಕ ಅಯ್ಯಾಚಾರ ಲಿಂಗ ದೀಕ್ಷಾ ಕಾರ್ಯಕ್ರಮ ಇರುತ್ತೆ. ಅದರ ಸದುಪಯೋಗವನ್ನು ಪಡ್ಕೊಂಡು ನೀವೆಲ್ಲ ಲಿಂಗ ದೀಕ್ಷೆಯನ್ನು ತಗೊಳ್ಬೇಕು. ಆಮೇಲೆ ಅದೇ ದಿವಸ ಸಾಯಂಕಾಲ 4 ಗಂಟೆಗೆ ಭವ್ಯ ದಿವ್ಯವಾಗಿರುವಂಥ ರಥೋತ್ಸವ, ರಥೋತ್ಸವದೊಂದಿಗೆ ಜಾತ್ರೆಯ ಕಾರ್ಯಕ್ರಮಗಳು ಸಂಪನ್ನಗೊಳ್ತವೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೀವೆಲ್ಲ ವೀರಭದ್ರೇಶ್ವರನ ಕೃಪೆಗೆ ಪಾತ್ರರಾಗಬೇಕು, ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ಸೂಚನೆಯನ್ನು ಕೊಟ್ಟು ಸರ್ವರಿಗೂ ಶುಭವನ್ನು ಆಶಿಸಿ.